ನೋಡಿ ಸರ್, ತುಂಬ ಲಂಚ ತಗೊಳ್ತಾ ಇದ್ದಾನೆ ಈ ತಾತ ಅವರು. ಏನೋ ಒಂದು ಕಂಬ ಎಳಿಸ್ಕೊಳ್ಳೋಕ್ಕೆ 5,000 ಆಗುತ್ತೆ ಮಿನಿಮಮ್ ಸರ್. 5,000ನೂ ಆಗುತ್ತೆ ಹೆಂಗೋ ಗೊತ್ತಿಲ್ಲ, ಆದರೂ ಆಗ್ಬೋದು. ಅದ್ರ ಮೇಲೆ 1,000 2,000 ಜಾಸ್ತಿ ಆದರೂ ಆಗ್ಬೋದು. ಆದರೆ 5,000 ಆಗತ್ತಕ್ಕೆ 25,000 ದುಡ್ಡು ಕೇಳ್ತಾ ಇದ್ದಾನೆ ಸರ್. ಅದಕ್ಕೆ ನೋಡಿ ನೀವು ಏನು ಮಾಡ್ತೀರಾ ಅಂತೇಳಿ. ತುಂಬ ಇವಾಗ ಈ ರೀತಿ ಲಂಚ ಕಿತ್ಕೊಂಡ್ರೆ ಹೇಗೆ ಸರ್? ಇಂಥ ಬಡವರು ಏನು ಮಾಡಬೇಕು?
ಪೊಲೀಸ್ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ನಾನು ಸಿವಿಲ್ ಡ್ರೆಸ್ಸಲ್ಲಿ ಇರೋದ್ರಿಂದನ ಅವ್ರಿಗೆ ಯಾವುದೇ ಕಾರಣಕ್ಕೂ ನಾನು ಪೊಲೀಸ್ ಅಂತ ಗೊತ್ತಾಗಲ್ಲ. ಇವರು ತಾತ ಅವ್ರು ಮಾತಾಡಲಿ ಹೋಗ್ಬಿಟ್ಟು, ಯಜಮಾನ್ರೆ ನೀವು ಅಮೌಂಟ್ ಕೊಡ್ತಾ ಇರ್ರಿ ಸರ್, ಸ್ವಲ್ಪ ಕಡಿಮೆ ತೊಗೊಳ್ರಿ, ಪರವಾಗಿಲ್ಲ, ನಾವು ಬಡವರು ಅಂತ ಹೇಳಿ ಸ್ವಲ್ಪ ಮಾತಾಡ್ತಾ ಇರ್ರಿ ಅವ್ರ ಹತ್ರ. ಹಿಂಗೆ ಎಲ್ಲನ ಏನೋ ಹೆಚ್ಚು ಕಡಿಮೆ ಮಾಡಿ ತೊಗೊಳ್ಳಿ ಕಡಿಮೆಗೆ ಅಂತ ಹೇಳಿ ಮಾತಾಡಿರಿ. ಸ್ವಲ್ಪ ಬಾಯಿ ಬಿಟ್ಟು ಸ್ವಲ್ಪ ಧೈರ್ಯವಾಗಿ ಮಾತಾಡಿ, ಹೆದ್ರುಕೋಬೇಡಿ, ಏನಾಗೋದಿಲ್ಲ. ನಾನು ಬರ್ತೀನಿ ಸರ್, ನೀವೆಲ್ಲ ವೀಡಿಯೋ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋ ಮಾಡ್ಕೊಂಡು ಅವ್ರನ್ನ ಹಿಡಿದು ಬಿಡೋಣ. ಹಿಡಿದು ಬಿಡ್ಬೇಕು ಇಂಥವ್ರನ್ನೆಲ್ಲ. ಹಿಡಿದು ಕೊಟ್ರೇ ಮತ್ತೆ ಮತ್ತೆ ಇನ್ನೊಂದು ಸತಿ ಬೇರೆಯವರು ಈ ರೀತಿ ಮಾಡೋದಕ್ಕೆ ಅವ್ರಿಗೂ ಭಯ ಬರುತ್ತೆ. ಅಲ್ಲ, ಏನು ಏನು ಬೇಕಾಬಿಟ್ಟು ಈ ಜನ ಹೆಂಗೆ ಬೇಕೋ ಬಾಯಿಗೆ ಬಂದಂಗೆ ಕೇಳ್ತಾ ಇದ್ದಾರಲ್ಲ, ಅವ್ರಿಗೇನು ಅನ್ಸೋದಿಲ್ವ?
ಅದಕ್ಕೆ ಸರ್ ನಾನು ಕಂಪ್ಲೇಂಟ್ ಮಾಡಿದ್ದು, ಬಂದು ಅದೇನು ನೋಡಿ ಸರ್ ಅಂತೇಳಿ. ಇವಾಗ ನೀವು ಕಲರ್ ಡ್ರೆಸ್ಸಲ್ಲಿ ಬಂದಿರೋದು ತುಂಬ ಅನುಕೂಲ ಆಯಿತು ಸರ್. ಯಾಕಂದರೆ ಪೊಲೀಸ್ ಅಂತ ಗೊತ್ತಾಗ್ಬಿಟ್ರೆ ಇಲ್ಲಿ ನಿಂತ್ಕೊಂಡಿರೋದು ನೋಡೇನೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಒಳಗೆಲ್ಲ ಕ್ಯಾಮ್ರಾಗಳಿದಾವಲ್ಲ, ಗೊತ್ತಾಗ್ಬಿಡುತ್ತೆ ಅನಿಸುತ್ತೆ.
ನಾವೀಗ ಪೊಲೀಸ್ ಡ್ರೆಸ್ಸಲ್ಲಿ ಏನಾದರೂ ಬಂದಿದ್ದರೆ ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಯಾರಾದರೂ ಫೋನ್ ಹಾಕ್ಬಿಡೋರು ಅವ್ರಿಗೆ. ಎಲ್ಲನ ಜೊತೆ ಆಗಿರ್ತಾರೆ ತುಂಬ ಜನ, ಅವ್ರವ್ರವ್ರವರೆಲ್ಲ ಮಿಂಗಲ್ ಆಗಿಬಿಟ್ಟು ಫೋನ್ ಹಾಕ್ತಾರೆ. ಸರ್ ಈ ರೀತಿ ಬರ್ತಾ ಇದ್ದಾರೆ, ನಿಮ್ಗೆ ಬಂದರು, ಇಲ್ಲಿದ್ದಾರೆ ನಿಮ್ಮ ಆಫೀಸ್ ಹತ್ರ ಅಂತ ಹೇಳಿ ಅವರು ಫೋನ್ ಹಾಕ್ಬಿಡ್ತಾರೆ. ಅವ್ರು ಅವಾಗ ಅಲರ್ಟ್ ಆಗ್ತಾರೆ, ಯಾವುದೇ ಕಾರಣಕ್ಕೂ ಅವ್ರು ಸಿಗೆ ಬೀಳೋದಿಲ್ಲ. ನನಗೊಂದು ಟೈಮ್ ಹಿಂಗೆ ಆಗಿತ್ತು. ಬಂದೆ ನೋಡೋಣ ಅಂತ ಹೇಳಿ ಕಿವಿಗೆ ಬಿದ್ದಿತ್ತು ಸರ್ ಇದು ನನಗೆ. ಈ ರೀತಿ ತುಂಬ ಲಂಚ ತಿಂತಾ ಇದ್ದಾರೆ ಅಂತ ಕಿವಿಗೆ ಬಿದ್ದಿತ್ತು. ಆದ್ರೂ ಅವರು ನಾನು ಹಿಡಿಯೋಕ್ಕಾಗಲಿಲ್ಲ. ನಾನು ಕರೆಕ್ಟ್ ಬಂದಾಗ ಕರೆಕ್ಟ್ ಅದೇನು ಡ್ಯೂಟಿ ಇದೆ ಅದನ್ನು ಕರೆಕ್ಟಾಗಿ ಮಾಡ್ತಾಯಿದ್ರು. ನಾನು ಕಂಡುಹಿಡಿಬೇಕಂತಲೇ ಬಂದೆ, ಮತ್ತು ಅವರು ಸಿಗೆ ಬೀಳಲಿಲ್ಲ. ಬಿಡು ಅತ್ಲಾಗೆ ಅಂತೇಳಿ ಸುಮ್ಮನೆ ಆಗಿದ್ದೆ. ನೀವು ಯಾವಾಗ ಕಂಪ್ಲೇಂಟ್ ಮಾಡಿದ್ರು ಇವಾಗ ನನಗೆ ಗೊತ್ತಾಯಿತು ಸರ್. ಒಳಗಡೆ ಹೋಗಿ ಯಜಮಾನ್ರೆ, ಹೋಗಿ ನೀವು ಮಾತಾಡ್ತಾ ಇರ್ರಿ.
ಸರಿ ಆಯಿತು ಸರ್. ಏನೋ ಅದಕ್ಕೆ ಅಳ್ತೇನೆ ಬೇಡವಿ, ಸಿಕ್ಕಾಬಟ್ಟೆ ಬೈಕ್ ಬಂದೊಟ್ಟು ನಮ್ಗೆ ಆಟೆ ಬೇಕು ಇಟ್ಟೆ ಬೇಕು ಅಂತ ಕೇಳ್ತಾರಲ್ಲ. ನಮ್ಮಂಥ ಬಡವ್ರು ಎಲ್ಲಿ ತಗೊಂಬಂದು ಕೊಡಲಿ ಸರ್? ನಾನು ಅದಕ್ಕೆ ಸ್ವಾಮಿ ಒಂದಿಟ್ಟು ಕಮ್ಮಿ ಐತೆ ತಗೊಂಡು ಮಾಡಿಕೊಡ್ರಿ ಅಂದರೆ, ಇಲ್ಲ ಯಜಮಾನ್ರೆ ಆಗಲ್ಲ, ನಾವು ಕೈಯಿಂದ ಹಾಕೇನು ಮಾಡೋಕ್ಕಾಗುತ್ತಾ ಅಂತಾರೆ. ಅಲ್ಲ, ಯಾವುದೇ ಆಗಲಿ ಎಲ್ಲೇ ಆಗಲಿ ಸರ್, ಗೌರ್ಮೆಂಟಿಂದ ಏನೈತೆ ಬೇಕಾದ್ರೆ ಅದನ್ನ ಕಟ್ಟಿಸ್ಕೊಂಬ್ಲಿ. ಅವ್ರಿಗೂ ಕೊಡ್ಬೇಕಂದ್ರೆ ರೈತರು ಹಿಂಗೆ ಕೊಟ್ಟು ಕಟ್ಟಿ ಏನಾಗಬೇಕು?
ಸರಿ ಆಯ್ತು ಯಜಮಾನ್ರೆ, ಹೋಗಿ ಒಳಗಡೆ ನೀವು ಮಾತಾಡ್ರಿ, ಅದು ಅಮೌಂಟ್ ತೊಗೊಂಡೋಗಿ ಕಟ್ತಾ ಇರ್ರಿ. ಏನಕ್ಕೆ ಅಂತೇಳಿ ಕರೆಕ್ಟಾಗಿ ನಮಗೆ ಡೀಟೇಲ್ಸ್ ಕೊಡಿ, ಬಿಲ್ ಕೊಡಿ ಅಂತ ಕೇಳ್ರಿ. ಕೇಳಿ ಏನೇನಕ್ಕೆ ನೀವು ಬಿಲ್ ಹಾಕಿದ್ದೀರಾ, ಏನೇನಕ್ಕೆ ನಾವು ಕಟ್ತಾ ಇದ್ದೀವಿ, ಅದನ್ನೆಲ್ಲ ರಿಸಿಪ್ಟ್ ಕೊಡಿರಿ ಅಂತ ಕೇಳಿರಿ. ಕೇಳಿ ಮಾತಾಡಿರಿ. ಹೋಗಿ ಒಳಗಡೆ, ಬರ್ತೀನಿ ಹೋಗ್ರಿ ನಾನು ಸರ್.
ಸರಿ ಸರ್ ಆಯಿತು, ಬನ್ನಿ. ಇವಾಗ ಅವ್ರ ಯಜಮಾನ್ರು ಹೋಗ್ತಾರೆ, ನೀವು ಹೋಗಿ ಹೋಗಿ ಅದೇನು ಮಾತಾಡ್ರಿ.
ಬನ್ನಿ ಯಜಮಾನ್ರೆ, ಬನ್ನಿ.
ಅದೇ ಆವಾಗಲೇ ಬಂದಿದ್ನಲ್ಲ, ಅದಕ್ಕೆ ಇವಾಗ 20,000 ದುಡ್ಡು ತಗೊಂಬಂದೆ. 25,000 ಆಗುತ್ತೆ ಅಂತ ಹೇಳಿರಲ್ಲ ನೀವು, ಅದಕ್ಕೆ 20,000 ತಗೊಂಬಂದೆ, ಮಾಡಿಕೊಡ್ರಿ. ಇನ್ನೇನು ಮಾಡೋಕ್ಕಾಗುತ್ತೆ, ಕಟ್ ಮಾಡ್ಕೊಂಬ್ಲೇಬೇಕು, ಮಾಡ್ಕೊಂಬ್ಲಿಲ್ಲ ಅಂದರೆ ನಡೆಯಲ್ಲ. ಏನು ಮಾಡೋಕ್ಕಾಗುತ್ತೆ, ರೈತ್ರದ್ದು ಎಲ್ಲ ಹೊಲ್ದಾಗೆಲ್ಲ ಮಾಡಿದರೆ ಹೊಲ್ದಾಗೆಲ್ಲ ಬೀಳ್ಬಿಡೋಕ್ಕಾಗಲ್ಲ. ಅದಕ್ಕೆ ಇನ್ನೇನು ಮಾಡೋಣ, ಯಾರ ತಗ ಸಾಲ ಮಾಡಿ ಇಸ್ಕೊಂಬಂದೈನಿ, ತಗೊಳ್ರಿ ಸರ್.
ಹ್ಞೂ, ತೊಗೊಂಬಂದ್ರಾ? ಹ್ಞೂ, ಸರಿ ಆಯಿತು. ಹ್ಞೂ, ಕೊಡಿ ಯಜಮಾನ್ರೆ, ಕೊಡಿ. ಇವಾಗ ನೀವು ಇನ್ನೂ 5,000 ಬೇಕಾಗಿತ್ತಲ್ಲ, ಇನ್ನೂ ನಾನು 3,000ನಾದರೂ ಕಟ್ಟಿರಿ. 20,000, ನಾನು 25,000 ಹೇಳಿದ್ದು ನನ್ನ ಫೀಸು. ಇವಾಗ 3,000ನಾದರೂ ಕಟ್ಟಿರಿ, ಒಂದು 2,000 ಬಿಡ್ತೀನಿ.
ತಗೊಳ್ರಿ ಸರ್, 2,000 ಇನ್ನೇನಕ್ಕೆ ಬಿಡ್ತೀರ? ಈ ಪಾಟಿ ಇದನ್ನೇ ಕಟ್ತಾ ಇದೀವಿ ಇನ್ಮೇಲೆ ಇನ್ನೇನಕ್ಕೆ 2,000 ಬಿಡ್ತೀರಿ? ತಗೊಳ್ರಿ, ಈಗ ಕೇಳ್ರಿ ನೀವೇನು 25,000 ಐತೆ, ತಗೊಳ್ರಿ.
ಆಯಿತು, ಮಾಡ್ಕೊಡ್ತೀನಿ ಬಿಡಿ. ಇವತ್ತು ಸಾಯಂಕಾಲದೊಳಗಡೆನೆ ನಿಮ್ಮ ಕೆಲಸ ಆಗುತ್ತೆ, ತಲೆ ಕೆಡಿಸ್ಕೊಬೇಡಿ, ನಾನು ಮಾಡ್ಕೊಡ್ತೀನಿ ಯಜಮಾನ್ರೆ. ನಿಮ್ಗೇನು ಕೆಲಸ ಆಗಬೇಕು ಅದನ್ನು ಮಾಡ್ಕೊಡ್ತೀನಿ. ನೀವು ಇನ್ನು ಹೊರಡ್ಬೋದು. 25,000 ನಾನು ಕಟ್ಟಿರ್ತೀನಿ, ನೀವು ಇನ್ನು ಹೊರಡ್ಬೋದು ಯಜಮಾನ್ರೆ.
ಅಲ್ಲ, ನಾವೇನೋ ದುಡ್ಡು ಕಟ್ತೆ, ಇವಾಗ ನಾನು ದುಡ್ಡು ಕಟ್ಟಿದ್ನಿ ಎಂಬಕ್ಕೆ ಎಲ್ಲ ನೀವು ಅದೇನು ಇದನ್ನ ಕೊಡ್ರಿ, ಬಿಲ್ ಹಾಕಿರೋದನ್ನ, ರಿಸಿಪ್ಟ್ ಎಲ್ಲ ಕಟ್ಟಿರೋದೆಲ್ಲ ರಿಸಿಪ್ಟ್ ಕೊಡ್ರಿ.
ಯಜಮಾನ್ರೆ, ಹಾಗೆಲ್ಲ ಕೊಡೋದಕ್ಕಾಗೋದಿಲ್ಲ, ಬರುತ್ತೆ ನಿಮಗೆ. ನಿಮ್ದು ಏನೆಲ್ಲ ಕೆಲಸ ಆದಮೇಲೆ ಅದನ್ನೆಲ್ಲ ನಾವು ಒಂದು ಡೀಟೇಲ್ಸ್ ಕೊಡ್ತೀವಿ, ಅದನ್ನು ನೀವು ತೊಗೊಂಬಂತ್ರಿ. ಇವಾಗ ಕೊಡೋಕ್ಕಾಗಲ್ಲ, ಇವಾಗ ಇದು ಎಲ್ಲನ ಆಗೋದಿಲ್ಲ, ಇಮಿಡಿಯೇಟ್ಲಿ ಇವಾಗೆಲ್ಲ ರೆಸಿಪ್ಟ್ ಕೊಡೋಕ್ಕಾಗಲ್ಲ. ಯಾಕಂದರೆ ನೀವಾಗ ಅಮೌಂಟು ಎಷ್ಟು 25,000 ಕಟ್ಟಿದ್ದೀರಾ, ಇವಾಗ ಏನಿದ್ರು ಒಂದು 5,500ದ್ದು ಬಿಲ್ಲು ಆಗುತ್ತೆ ಅಷ್ಟೇ. ಇನ್ನು ಬೇರೆ ರೆಸಿಪ್ಟ್ ಎಲ್ಲ ನಿಮಗೆ ನಾಳೆ ಸಿಗುತ್ತೆ, ಅದೆಲ್ಲ ನಾ ಅಪ್ಡೇಟ್ ಮಾಡಬೇಕು. ಅಪ್ಡೇಟ್ ಮಾಡಿದ್ದಾದಮೇಲೆ ನಿಮಗೆಲ್ಲ ಕೆಲಸ ಆದಮೇಲೆ ನಿಮ್ಮ ಮನೆ ಹತ್ರನೇ ನಾನು ನಿಮಗೆ ಇದರಲ್ಲಿ ಪೋಸ್ಟ್ ಕಳಿಸ್ತೀನಿ. ಆ ರೆಸಿಪ್ಟ್ ಎಲ್ಲ ನಿಮ್ಮ ಮನೆಗೆ ಬಂದುಬಿಡುತ್ತೆ. ಇವಾಗ ಇದರಲ್ಲಿ ಇವಾಗ 5 ವರ್ಷ ಒಂದು ಬಿಲ್ ಆಗುತ್ತೆ, ಅದಕ್ಕೆ ಎಲ್ಲ ಬಿಲ್ಲೂ ನಿಮಗೆ 10,000ದ್ದು ಒಂದು ಬಿಲ್ ಆಗುತ್ತೆ. ಇನ್ನು ಇನ್ನು ಬೇರೆ ಬೇರೆದೆಲ್ಲ ಸೇರಿ ಒಟ್ಟಿನಲ್ಲಿ ಟೋಟಲ್ 25,000 ಆಗುತ್ತೆ. 25,000ದ ಬಿಲ್ ರೆಸಿಪ್ಟೂ ನಾನು ನಿಮಗೆ ಕಳಿಸ್ಕೊಡ್ತೀನಿ ಯಜಮಾನ್ರೆ, ಸರಿನಾ? ಇದು ಇನ್ನೂ ಅಪ್ಡೇಟ್ ಮಾಡೋಕ್ಕೆ ಒಂದಿನ 48 ಅವರ್ಸ್ ತಗೊಳುತ್ತೆ. ಇವಾಗ ನಮ್ಮ ಕೈಯಲ್ಲಿ ಮಾಡೋದೇನೂ ಇಲ್ಲ, ಇದು ಕಂಪ್ಯೂಟ್ರ್ ತೊಗೋಬೇಕಲ್ಲ, ಅದಕ್ಕೇ 48 ಅವರ್ಸ್ ಟೈಮ್ ತೊಗೊಳುತ್ತೆ. ಅಷ್ಟರೊಳಗೆ ಆದರೂ ಆಗಬಹುದು, ಆದರೆ ಒಂದು ಗಂಟೆ ಟೈಮಲ್ಲಿ ಆಗೋದಿಲ್ಲ ಯಜಮಾನ್ರೆ. ಅದಕ್ಕೆ ಇವತ್ತು ದುಡ್ಡು ಕಟ್ಟಿದ್ದೀರಾ ನೀವು, ಅದರಲ್ಲಿ ಏನು ಮೋಸ ಇಲ್ಲ. ಇವಾಗ ನಿಮ್ಮ ಕೆಲಸ ಮಾಡ್ಕೊಡ್ತೀವಿ ಬಿಡಿ. ಈಗ 25,000 ಕಟ್ಬಿಟ್ಟು ನಾವು ಈಗ ನೀವು ಕಟ್ಟಿರೋದನ್ನ ಕಟ್ಟಿಲ್ಲ ಅಂತ ಹೇಳೋಕ್ಕಾಗುತ್ತಾ? ಆಗೋದಿಲ್ಲ. ಮಾಡ್ಕೊಡ್ತೀನಿ ಬಿಡಿ ಯಜಮಾನ್ರೆ, ನೀವು ತಲೆ ಕೆಡಿಸ್ಕೊಬೇಡಿ, ನಾನೆಲ್ಲ ಕೆಲಸನ ಮಾಡ್ಕೊಡ್ತೀನಿ.
ಅಲ್ಲ, ನಾವು 25,000 ದುಡ್ಡು ಕಟ್ಟಿವಿ, ಆಮೇಲೆ ನೀವು ಕಟ್ಟಿಲ್ಲ, ನೀವೆಲ್ಲಿ ಕೊಟ್ರಿ ಅಂತ ಹೇಳಿ ನೀವು ಆಮೇಲೆ ಮರೆಯೋದು ಓಟು ಸವಾಸ ಅಲ್ಲ.
ಇಲ್ಲ ಬಿಡಿ, ನಾಳೆ ಕೊಡ್ತೀನಿ ರಿಸಿಪ್ಟು ನಿಮಗೆ, ನಾಳೆ ಸಿಗುತ್ತೆ, ನಾಳೆ ಮಾಡ್ಕೊಡ್ತೀನಿ. ನಾಳೆ ಬಂದುಬಿಡಿ ಯಜಮಾನ್ರೆ, ಇಲ್ಲ ನಾಳೆ 10:30 11 ಗಂಟೆ ಟೈಮಿಗೆ ನಾಳೆ ಬಂದುಬಿಡಿ, ನಾನು ನಿಮಗೆ ಮಾಡ್ಕೊಡ್ತೀನಿ. ನೀವು ಏನು ಅದನ್ನೆಲ್ಲ ಏನು ಮನಸ್ಸಲ್ಲಿ ಇದನ್ನ ಇಟ್ಕೊಳಕ್ಕೆ ಹೋಗ್ಬೇಡಿ, ಮಾಡ್ಕೊಡ್ತೀನಿ ಬಿಡಿ. ಹಾಂ, ಆ ಥರ ಎಲ್ಲ ಏನು ಅನ್ಕೊಳಕ್ಕೆ ಹೋಗಬೇಡಿ, ಮಾಡ್ಕೊಡ್ತೀನಿ ನಾನು, ಮಾಡಿಕೊಡೋ ಜವಾಬ್ದಾರಿ ನಂದು. ರೆಸಿಪ್ಟು ನಾನು ಕೊಡ್ತೀನಿ, ನಾಳೆ ನಾಡಿದ್ದಲ್ಲಿ ಸಿಗುತ್ತೆ ನಿಮಗೆ ರೆಸಿಪ್ಟು. ನಾಳೆ ಬಂದುಬಿಡಿ, ಕೊಡ್ತೀನಿ, ಗ್ಯಾರಂಟಿ ಕೊಡ್ತೀನಿ ರೆಸಿಪ್ಟು.
ಸರಿ ಆಯ್ತು, ನಾವೀಗ ದುಡ್ಡು ಕಟ್ಟಿದೀವಲ್ಲ, ಅದಕ್ಕಾಗಿ ಎಲ್ಲ ಕಟ್ಟಿರೋದೆಲ್ಲ ರೆಸಿಪ್ಟು ನಮಗೆ ಬೇಕು ಅಂತ ನಾವು ಕೇಳಿ.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ, ಏನಾಗಬೇಕಾಗಿತ್ತು? ಏನಾಗಬೇಕಾಗಿತ್ತು ಸರ್?
ಸರ್, ನಮ್ಗೆ ಎರಡು ಕಂಬ ಎಳಿಬೇಕಾಗಿತ್ತು, ಕರೆಂಟ್ ಬೇಕಾಗಿತ್ತು ನಮಗೆ. ಮತ್ತು ಸರ್, ಅದು ಏನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಷ್ಟು ಅಮೌಂಟ್ ಆಗುತ್ತೆ ಅಂತೇಳಿ ಕೇಳೋಣ ಅಂತ ಬಂದ್ವಿ.
ಎರಡು ಕಂಬನಾ? ನೋಡಿ, ಇವ್ರದ್ದು ಇವ್ರ ಯಜಮಾನ್ರು ಒಂದೇ ಕಂಬ ಹೇಳಿರೋದು. 25,000 ಕಟ್ಟಿದ್ದಾರೆ ಅಮೌಂಟು. 25,000 ಅಮೌಂಟ್ ಕಟ್ಟಿಸ್ಕೊಂಡು ಇವ್ರಿಗೆ ನಾವು ಮಾಡಿಕೊಡ್ತಾ ಇದ್ದೀವಿ. ಇಲ್ಲೇ ಇದ್ದಾರೆ ನಿಮ್ಮ ಎದುರಿಗೇನೆ. ಯಜಮಾನ್ರೆ ಹೇಳ್ರಿ. ಅದಕ್ಕೆ ನಿಮ್ಮದು ಎರಡಲ್ಲ, 50,000 ಆಗುತ್ತೆ. 50,000 ಕಟ್ಟಬೇಕಾಗುತ್ತೆ ಮಿನಿಮಮ್ ಅಮೌಂಟು. ನೀವು ಒಂದು 40,000 ಅಂತೂ ಬರುತ್ತೆ ಫೀಸು. ಮತ್ತು ಅದು ಇದು ಅಂತೇಳಿ ಅದು ಚಾರ್ಜಸ್ಸು ತೊಗೊಂಬಂದು ನಮ್ಮ ಕಡೆಯಿಂದನೇ ಎಲ್ಲ ನಿಮಗೆ ಮಾಡಿಕೊಡ್ತಾರೆ. ಅದೆಲ್ಲ ಒಟ್ಟಿನಲ್ಲಿ ನಿಮಗೆ ಒಂದು 50,000 ಆಗುತ್ತೆ. ನೀವು 40,000 ಇಲ್ಲಿ ಕಟ್ಟಬೇಕಾಗುತ್ತೆ. ಹಾಗೆ ಅಲ್ಲೆಲ್ಲ ಶಿಫ್ಟ್ಮೆಂಟು ಮತ್ತು ಅದೆಲ್ಲ ಚಾರ್ಜಸ್ ಎಲ್ಲ ಸೇರಿ ನಿಮಗೆ 50,000, ಬರೋಬ್ಬರಿ 50,000 ಬರುತ್ತೆ ನೋಡಿ. 50,000 ಬರುತ್ತೆ. ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ.
ಅಲ್ಲ ಸರ್, 50,000 ಏನಕ್ಕೆ ಸರ್? 50,000 ಕೇಳ್ತಾ ಇದ್ದೀರಲ್ಲ, ಹಾಂ, 50,000 ಏನಕ್ಕೆ ಸರ್?
50,000 ಏನಕ್ಕೆ ಅಂತಂದರೆ ನಾವು ಅದ್ರಲ್ಲಿ ಬಳಸ್ಕೊಳ್ಳೋದು ಏನಿಲ್ಲ ಸರ್. ನಾವು ಅದರಲ್ಲಿ ಒಂದು ರೂಪಾಯಿನೂ ತಿನ್ನೋದಿಲ್ಲ. ಅದು ಎಲ್ಲನ ಗೌರ್ಮೆಂಟ್ ಅಪ್ಡೇಟ್ ಮಾಡಿದ್ದೆ. ಇವಾಗ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟು ಅಂತ ಹೇಳಿ ಪ್ರತಿಯೊಂದಕ್ಕೂ ಅಪ್ಡೇಟ್ ಮಾಡಿರೋದ್ರಿಂದ ನಮ್ಮ ಕೈಯಲ್ಲಿ ಏನಿಲ್ಲ ಸರ್. ಅದು ಕಂಪ್ಯೂಟ್ರ್ ಬಿಲ್ಲು ಏನೇ ಆದರೂ ಬಿಲ್ಲುಗಳು ಅದೆಲ್ಲ ಬರುತ್ತೆ. ನಾವೇನು ಅದರಲ್ಲಿ ಏನು ಮೋಸ ಇಲ್ಲ ಸರ್. ಎಲ್ಲ ನಾವು ಇವಾಗ ಕಂಪ್ಯೂಟ್ರಲ್ಲಿ ಏನಿರುತ್ತೆ ಅದನ್ನೇ ಮಾಡ್ಬೇಕು, ಕೈಯಿಂದ ಏನು ಮಾಡೋ ಹಾಗಿಲ್ಲ. ಅದೇನಿದೆ ನಾವು ಅದನ್ನು ಹೇಳ್ತೀವಿ ಸರ್. ಮತ್ತು ನಾವು ಎಕ್ಸ್ಟ್ರಾ ಕೇಳೋಕ್ಕಾಗುತ್ತಾ ನಿಮ್ಮ ಹತ್ರ? ಹಾಗೇನಿಲ್ಲ. ಈಗ ನಾವು ಕರೆಕ್ಟಾಗಿ ಏನಿದೆ ಅದೇನಿದೆ ಫೀಸು ಅದನ್ನು ಕೇಳ್ತೀವಿ ಅಷ್ಟೇ. ಒಂದು ಇಷ್ಟಂತ ಇರುತ್ತೆ, ಅಷ್ಟು ಮಾಡಿದ್ರೆ ಮಾತ್ರ ಆಗುತ್ತೆ. ನಮ್ಮಲ್ಲಿ ಏನಿಲ್ಲ ಸರ್, ಅದರಲ್ಲಿ ಏನು ಚೌಕಾಸಿ ಅದೆಲ್ಲ ಏನಿಲ್ಲ. ರೆಸಿಪ್ಟ್ ಕೊಡ್ರಿ ಅಂದರು ಕೊಡಲ್ಲ ಅಂತಾರೆ. ಹಾಂ.
ಅಲ್ಲ ಸರ್, ನಾನು 50,000 ಕಟ್ತೀನಿ, ನೀವು 50,000ಕ್ಕೂ ರೆಸಿಪ್ಟು ಕೊಡ್ತೀರಾ ನನಗೆ? 50,000 ಕಟ್ಟಿಸ್ಕೊಂಡಿರೋದೆಲ್ಲನ?
ಅಲ್ಲ, ಅದು ಅಷ್ಟೊಂದು ಬರೋದಿಲ್ಲ ಸರ್. ಇಲ್ಲಿ ನೋಡಿ, ನೀವು 50,000 ಕಟ್ಟಿದರೆ ಅದು 10,000ದ್ದೊಂದು ಮೇಯ್ನ್ ಬಿಲ್ ಅಂತ ಬರುತ್ತೆ. ಅದು ಬರುತ್ತೆ. ಅದೆಲ್ಲ ನಿಮಗೆ ಇದಕ್ಕೆ ಎರಡಾಗಿರುತ್ತೆ. ನೀವೆಲ್ಲ ಡಾಕ್ಯುಮೆಂಟ್ ಕೊಟ್ಟಿರ್ತೀರಲ್ಲ, ಅದಕ್ಕೆ ಎರಡಾಗಿರುತ್ತೆ. ಅದನ್ನೆಲ್ಲ ರೆಸಿಪ್ಟಲ್ಲಿ ತೋರ್ಸೋಕ್ಕಾಗಲ್ಲ ಸರ್.
ಓ ಹೌದಾ? ಮತ್ತು ರೆಸಿಪ್ಟಲ್ಲಿ ತೋರ್ಸೋಕ್ಕಾಗಲ್ಲ ಅಂತಂದರೆ ಮತ್ತು ನಾವೀಗ 50,000 ದುಡ್ಡು ಕಟ್ಟಿದ್ದೀವಲ್ಲ ಸರ್, ಅದನ್ನು ಮತ್ತೆ ನಮ್ಗೆ ಎಲ್ಲಿ ತೋರಿಸುತ್ತೆ? ಹಾಂ, ನೀವೆಲ್ಲ ಅದು ಕಂಪ್ಯೂಟ್ರ್ ಬಿಲ್ ಅಂತೀರಲ್ಲ, ಕಂಪ್ಯೂಟ್ರ್ ಬಿಲ್ಲಲ್ಲಿ ಬರುತ್ತಾ ಮತ್ತೆ ಹಂಗಾದ್ರೆ 50,000?
ಸರ್, ಅದು ಹೇಳೋದು ಕೇಳಿ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನಾನು ಹೇಳ್ತಾ ಇರೋದು. ಹೇಳೋದು ನೀಟಾಗಿ ಕೇಳಿಸ್ಕೊಳ್ಳಿ.
ನೋಡಿರಿ, 50,000 ಕೇಳ್ತಾ ಇದ್ದಾರೆ. ನೀನು ಬಾಯಿಗೆ ಬಂದಂಗೆ ಕೇಳ್ತಾ ಇರೋದು. ಹಾಂ, ಇದಕ್ಕೇನು ಅಳ್ತಾನೆ ಬೇಡವ? ಇವ್ರದ್ದು ಯಜಮಾನ್ರು ಇಲ್ಲೇ ಇದ್ದಾರಲ್ಲ, ಅದಕ್ಕೆ ಇವ್ರು ಇಲ್ಲಿದ್ದಾರೆ ಎಕ್ಸಾಂಪಲ್ ಅಂತ ನೋಡಿ ನಮಗಿನ್ನೂ ಜಾಸ್ತಿನೇ ಹೇಳ್ತಾ ಇದ್ದಾರೆ. ಅಲ್ಲ ನೋಡ್ರಿ, ಎಷ್ಟು ಮಟ್ಟಿಗೆ ಇರಬೇಡ, ಎಷ್ಟು ಬಾಯಿಗೆ ಬಂದಂಗೆ ಹೆಂಗೆ ಕೇಳ್ತಾ ಇದ್ದಾರೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.